ಉತ್ತರ ಕರ್ನಾಟಕದ ಎಲ್ಲ ನನ್ನ ಸಣ್ಣ ಮಂದಿಯವರಿಗೆ ನಮಸ್ಕಾರ, ನಮಸ್ಕಾರ, ನಮಸ್ಕಾರ. ಇವತ್ತು ನಾವು ಎಲ್ಲಿ ಬಂದಿದ್ದೀವಿ ಅಂದ್ರೆ ಆ, ವಿಜಾಪುರದ ಒಂದು ಪ್ರತಿಷ್ಠಿತವಾದಂಥ ಒಂದು ಪ್ರೇಕ್ಷಣೀಯ ಸ್ಥಳ ಅದ್ರಿ. ಆ ಪ್ರತಿಷ್ಠಿತ ಸ್ಥಳದ ಬಗ್ಗೆ ನಿಮಗೊಂದು ಒಳ್ಳೆಯ ಎಂಟರ್ಟೈನ್ಮೆಂಟ್.
ನೀವೇನು ಇದು ನೋಡಕತ್ತೀರಲ್ಲ, ಇದು ಹಸರ್ ಮಹಲ್ ಎಂಟ್ರೆನ್ಸ್ ಗೇಟ್. ಯಾಕಪ್ಪ ಇವತ್ತು ಇಷ್ಟು ಇಲ್ಲಿ ಕಾರ್ ನಿಂತವಂದ್ರೆ, ಇವತ್ತು ನಮ್ಮ ಸಿದ್ದರಾಮಯ್ಯ ಸಾಹೇಬರು ಇವತ್ತು ಬಿಜಾಪುರಕ್ಕೆ ಬಂದಾರ ಒಂದು ಸಮಾವೇಶಕ್ಕೆ.
ಫ್ರೀ, ಮಹಿಳೆಯರಿಗೆ ಮಾತ್ರ.
ಹಿಂಗಾಗಿ ಇಷ್ಟು ಕಾರ್ ನಿಂತವ. ಇದು ಏನು ನೋಡ್ತಿರಲ್ಲ, ಇದು ಅಸ್ಸಾರ್ ಮಹಲ್ನ ದ್ವಾರ ಬಾಗಿಲು. ಇದೇ ನೀವು ನೋಡಕತ್ರಿ, ಇದೆಲ್ಲ ಸುತ್ತ ಕೋಟೆ ಗೋಡಿ. ಈಗ ಏನು ನೋಡ್ತೀರಿ ನೋಡ್ರಿ, ಇದೇ ಅಸಾರ್ ಮಹಲ್ ಅಂತ ಹೇಳಿ ಕಿಶಿಂದ ಬಿಜಾಪುರ ಸಹ ಹೃದಯ ಭಾಗದಾಗ ಅದ. ಈ ಅಸಾರ್ ಮಹಲ್ ಇದು ಒಳಗಿಂದ ಏನು ಕಾಣುತ್ತಲ್ಲ, ಇಲ್ಲಿ ರಾಜರು ತಮ್ಮ ಆಡಳಿತವನ್ನು ಮಾಡ್ತಿದ್ರು. ಇದನ್ನ ಆಡಳಿತ ದರ್ಬಾರ್ ಅಂತ ಕರೀತಿದ್ರು. ಅದ್ರ ಮುಂಭಾಗದ ಕ್ಷಣ ನೋಡ್. ಮತ್ತು ಇದ್ರ ಹಿಸ್ಟ್ರಿ ನೋಡೋದಾದ್ರೆ, ಇದು ಹದಿನಾರು ನೂರ ಎಪ್ಪತ್ತಾರರಲ್ಲಿ ಇದು ನಿರ್ಮಾಣಗೊಳ್ತೈತೆ. ಇದನ್ನ ಮೊಹಮ್ಮದ್ ಆದಿಲ್ ಶಾ ಎಂಬ ಸುಲ್ತಾನ ನಿರ್ಮಾಣ ಮಾಡಿರ್ತಾನ. ಇದು ವಿಶೇಷತೆ ಏನಂದ್ರ, ಅಫ್ಜಲ್ ಖಾನ ಛತ್ರಪತಿ ಶಿವಾಜಿ ಮಹಾರಾಜರ ಜೊತೆ ಯುದ್ಧಕ್ಕೆ ಹೋಗೋದು ಇದೇ ರಾಜರ ಆಡಳಿತ ತೀರ್ಪು ನೀಡಿದಾಗ. ಸೊ ಅಫ್ಸರ್ ಮಹಲ್ ಬಗ್ಗೆ ಹೇಳ್ಬೇಕಂದ್ರೆ ಆ, ಒಂದು ನ್ಯಾಯಾಲಯ ಅಂತಲೂ ಹೇಳ್ಬೋದು, ರಾಜರ ದರ್ಬಾರ್ ಅಂತಲೂ ಹೇಳ್ಬೋದು. ಸೊ ನೋಡ್ತಕ್ಕಂಥ ಪ್ರೇಕ್ಷಣೀಯ ಸ್ಥಳನೂ ಕೂಡ ಹೌದು. ಸುಲ್ತಾನರಿಗೆ ಸಂಬಂಧಪಟ್ಟಂಥ ಈ ಅಸ್ಸರ್ ಮಹಲ್ ಕೂಡ ಒಂದು ಆ, ಪ್ರಮುಖ ಸ್ಥಳನೇ. ಸೊ ಯಾವುದೇ ಒಬ್ಬ ರಾಜರು ತಮ್ಮ ಆಡಳಿತದ ನಿರ್ಣಯವನ್ನು ತಗೋತಿದ್ರೆ ಅಂದರೆ ಅದು ಇಲ್ಲೇ. ಸೊ ವಿಜಯನಗರ ಸಾಮ್ರಾಜ್ಯದವ್ರ ಜೊತೆ ಯುದ್ಧ ಕೂಡ ಹೋಗಿದ್ದು ಕೂಡ ಇಲ್ಲಿಂದನೇ ನಿರ್ಣಯವಾಗಿತ್ತು. ಸೊ ಒಮ್ಮೆ ನನ್ನ ಈ ವ್ಲಾಗಿಗೆ ಇವತ್ತು ಮುಗಿಸ್ತೀನಿ.
ಇಷ್ಟು ಹೇಳುತ್ತ.
ಸೊ ಧನ್ಯವಾದಗಳು.